ರಾಜ್ಯ ಸರ್ಕಾರದಿಂದ ನಾಡಿನ ಎಲ್ಲಾ ರೈತರಿಗೆ ಬಂಪರ್ ಗಿಫ್ಟ್. ಎಲ್ಲರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ಈ ಒಂದು ವಿಡಿಯೋ ಮೂಲಕ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆಗಿರುವಂತಹ ಸಿಎಂ ಸಿದ್ದರಾಮಯ್ಯರವರು ನಾಡಿನ ಎಲ್ಲಾ ರೈತರಿಗೆ ಒಂದು ಸಿಹಿ ಸುದ್ದಿಯನ್ನು ನೀಡಿರುತ್ತಾರೆ. ಈ ಸುದ್ದಿ ಏನೆಂದು ಸಂಪೂರ್ಣವಾದಂತಹ ಮಾಹಿತಿಯನ್ನು ನಿಮಗೆ ಈ ಒಂದು ವಿಡಿಯೋದ ಮೂಲಕ ನಿಮಗೆ ತಿಳಿಸುತ್ತೇನೆ. ಆದ್ದರಿಂದ ತಾವುಗಳು ಈ ವಿಡಿಯೋದ ಕೊನೆ ತನಕ ನೋಡಿ ಇದರಲ್ಲಿ ಇರುವ ಲಾಭವನ್ನು ಪಡೆಯಬಹುದಾಗಿದೆ. ಒಂದು ವೇಳೆ ನೀವೇನಾದರೂ ಈ ವಿಡಿಯೋ ಕೊನೆ ತನಕ ನೋಡದಿದ್ದರೆ ಯಾವುದೇ ರೀತಿಯ ಮಾಹಿತಿ ದೊರೆಯುವುದಿಲ್ಲ. ಆದ್ದರಿಂದ ಕೊನೆ ತನಕ ಈ ವಿಡಿಯೋ ನೋಡಿ. ಹೌದು, ನಮ್ಮ ಒಂದು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆಗಿರುವಂತಹ ಸಿಎಂ ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ಹಲವೆಡೆ ಭಾರೀ ಪ್ರಮಾಣದ ಮಳೆಯಾಗಿದ್ದು, ಈ ಮಳೆಯಿಂದಾಗಿ ರೈತರ ಬೆಳೆಯೂ ಹಾನಿಯಾಗಿದ್ದು, ಇದಕ್ಕಾಗಿ ಪರಿಹಾರವನ್ನು ನೀಡಬೇಕು ಎಂದು ಸಿದ್ದರಾಮಯ್ಯನವರು ನಿರ್ಧಾರ ಮಾಡಿದ್ದು, ಅದರಂತೆ ಒಂದು ಘೋಷಣೆಯನ್ನ ಕೂಡ ನೀಡಿದ್ದಾರೆ. ಅದು ಏನೆಂದರೆ, ಯಾವ ರೈತನ ಬೆಳೆ ಹಾನಿ ಆಗಿರುತ್ತದೆ ಅಂತಹ ರೈತನ ಒಂದು ಎಕರೆ ಹೊಲಕ್ಕೆ, ಅಂದರೆ ಒಂದು ಎಕರೆ ಹೊಲ ನಾಶವಾಗಿದ್ದರೆ ಅದಕ್ಕೆ ರೂಪಾಯಿ ಒಂಬತ್ತು ಸಾವಿರಗಳನ್ನು ಬೆಳೆ ಪರಿಹಾರ ನೀಡಲಾಗುತ್ತದೆ ಎಂದು ತಿಳಿದು ಬಂದಿರುತ್ತದೆ. ಇದಕ್ಕಾಗಿ ರೈತರು ಯಾವ ದಾಖಲೆಗಳನ್ನು ಎಲ್ಲಿ ನೀಡಬೇಕು, ಬೇಕಾಗುವ ದಾಖಲೆಗಳು ಯಾವ್ಯಾವು, ರೈತನ ಎಫ್ಐಡಿ ನಂಬರ್, ಜಮೀನಿನ ಪಹಾಣಿ, ಮೊಬೈಲ್ ಸಂಖ್ಯೆ, ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆಯ ವಿವರ. ಈ ದಾಖಲೆಗಳನ್ನು ಯಾರಿಗೆ ಕೊಡಬೇಕು? ತಿಳಿಸಿರುವ ಎಲ್ಲ ದಾಖಲೆಗಳನ್ನು ರೈತನು ಸಿದ್ಧಪಡಿಸಿಕೊಂಡು ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗೆ ನೀಡಬೇಕು.